ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆಯ ಮೊದಲನೇ ಘಟಕ ವಿಜಯನಗರ ಸಾಮ್ರಾಜ್ಯ. ಇದರ ಎರಡನೇ ಅವಧಿಯಲ್ಲಿ ನಾವು ಶ್ರೀಕೃಷ್ಣದೇವರಾಯನ ಸೈನಿಕ ಸಾಧನೆಗಳ ಬಗ್ಗೆ ನೋಡೋಣಂತೆ. ನಾನು SP Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಶ್ರೀಕೃಷ್ಣದೇವರಾಯ 1510ರಿಂದ 1530ರವರೆಗೆ ಸುಮಾರು 20 ವರ್ಷ ಆಳ್ವಿಕೆಯನ್ನು ನಡೆಸಿದ. ಇವನಿಗಿಂತ ಮುಂಚೆ ವಿಜಯನಗರದ ಅರಸಾಗಿದ್ದು ಇವನ ಅಣ್ಣ ತುಳುವ ವೀರ ನರಸಿಂಹ. ಅವನಿಂದಾಗಿಯೇ ತುಳುವ ವಂಶ ಸ್ಥಾಪನೆಯಾಗಿತ್ತು. ವೀರ ನರಸಿಂಹನ ಮಗನನ್ನು ರಾಜನನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಶ್ರೀಕೃಷ್ಣ ದೇವರಾಯನನ್ನು ಕೊಲೆ ಮಾಡೋದಕ್ಕೆ ನರಸಿಂಹ ಪ್ರಯತ್ನ ಪಟ್ಟಿದ್ದ. ಆದರೆ ಮಂತ್ರಿ ತಿಮ್ಮರಸನ ಒಂದು ಚಾಣಾಕ್ಷತೆಯಿಂದ ಮತ್ತು ಮುಂದಾಲೋಚನೆಯಿಂದ ಶ್ರೀಕೃಷ್ಣ ದೇವರಾಯನನ್ನು ಕೊಲೆ ಮಾಡಲಿಲ್ಲ. ಅದರ ಬದಲಾಗಿ ವೀರ ನರಸಿಂಹನಿಗೆ ದಾರಿ ತಪ್ಪಿಸಿ ಅವನು ಮರಣ ಹೊಂದಿದ ತಕ್ಷಣದಲ್ಲಿ ಶ್ರೀಕೃಷ್ಣ ದೇವರಾಯ 1510 ಅಕ್ಟೋಬರ್ನಲ್ಲಿ ಸಿಂಹಾಸನವನ್ನು ಏರಿದ. ಇವನ ಸೈನಿಕ ಸಾಧನೆಗಳನ್ನು ನಾವು ಮೂರು ರೀತಿ ನೋಡೋಣಂತೆ. ಒಂದು, ದಂಗೆಗಳನ್ನು ಹತ್ತಿಕ್ಕಿದ್ದು, ರಾಜ್ಯದೊಳಗಿನ ದಂಗೆಗಳನ್ನು ಹತ್ತಿಕ್ಕಿದ್ದು. ಎರಡನೇದಾಗಿ ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶದ ದಂಡಯಾತ್ರೆ. ಮೂರನೇದಾಗಿ ಬಹಮನಿ ಅಥವಾ ಶಾಹಿ ರಾಜ್ಯಗಳೊಂದಿಗೆ ನಡೆಸಿದಂತಹ ಯುದ್ಧಗಳು. ಈ ಮೂರು ಹಂತಗಳಲ್ಲಿ ಇದನ್ನು ನಾವು ಗಮನಿಸ್ಬೋದು. ಮೊದಲನೇದಾಗಿ ಇವನು ಅಧಿಕಾರಕ್ಕೆ ಬಂದ ತಕ್ಷಣದಲ್ಲಿ ಇಂದಿನ ಮಂಡ್ಯ ಕೋಲಾರ ಪ್ರದೇಶದಲ್ಲಿ ಉಮ್ಮತ್ತೂರು ಸಂಸ್ಥಾನ ಏನಿತ್ತು, ಆ ಉಮ್ಮತ್ತೂರು ಸಂಸ್ಥಾನದ ಗಂಗರಾಜ ಇವನ ವಿರುದ್ಧ ದಂಗೆ ಎದ್ದ. ಪೆನುಗೊಂಡವನ್ನು ಆಕ್ರಮಣ ಮಾಡಿ ಶ್ರೀಕೃಷ್ಣದೇವರಾಯನಿಗೆ ಸೆಡ್ಡು ಹೊಡೆದ. ಹೀಗಾಗಿ ಶ್ರೀಕೃಷ್ಣದೇವರಾಯ ಪೆನುಗೊಂಡೆ ಮೇಲೆ ದಾಳಿ ಮಾಡಿ ಅದನ್ನು ಮರುವಶ ಮಾಡಿಕೊಂಡ. ಅದರ ನಂತರದಲ್ಲಿ ಈ ಉಮ್ಮತ್ತೂರಿನ ರಾಜಧಾನಿ ಆಗಿದ್ದಂಥ ಶಿವನ ಸಮುದ್ರವನ್ನು ಮತ್ತು ಮತ್ತೊಂದು ಪ್ರಮುಖ ಪ್ರದೇಶ ಆಗಿದ್ದಂಥ ಶ್ರೀರಂಗಪಟ್ಟಣ ಇವನ್ನ ವಶಪಡಿಸಿಕೊಂಡ. ಗಂಗರಾಜ ಈ ಒಂದು ಹೋರಾಟದಲ್ಲಿ ಮರಣ ಹೊಂದಿದ. ಈ ಒಂದು ಪ್ರದೇಶಗಳನ್ನು ಗಂಗರಾಜನಿಂದ ವಶಪಡಿಸಿಕೊಂಡಂಥ ಉಮ್ಮತ್ತೂರಿನ ಪಾಳೆಪಟ್ಟಿನ ಪ್ರದೇಶಗಳನ್ನು ಬೆಂಗಳೂರು ನಗರದ ನಿರ್ಮಾಪಕ ಒಂದನೇ ಕೆಂಪೇಗೌಡ ಅವನಿಗೆ ಹಸ್ತಾಂತರಿಸಲಾಯಿತು. ಈ ಪ್ರದೇಶಗಳ ಆಡಳಿತವನ್ನು ಕೆಂಪೇಗೌಡ ಅಲ್ಲಿಂದ ಮುಂದೆ ನೋಡಿಕೊಂಡ. ನಂತರದಲ್ಲಿ ದಕ್ಷಿಣದ ಪ್ರದೇಶಗಳಲ್ಲಿ ಇಂದಿನ ತಮಿಳುನಾಡು ಮತ್ತು ಕೇರಳ ಪ್ರದೇಶದಲ್ಲಿದ್ದಂತಹ ಚೋಳ, ಚೇರ ಮತ್ತು ಪಾಂಡ್ಯರ ಸಣ್ಣ ಪುಟ್ಟ ಪಾಳೆಪಟ್ಟುಗಳನ್ನು ಇವನು ಹತ್ತಿಕ್ಕಿದ. ಇವನ ಜೀವನದ ಅತ್ಯಂತ ಮಹತ್ವಪೂರ್ಣ ಸಾಧನೆ ಯಾವುದು ಅಂತಂದರೆ ಒರಿಸ್ಸಾ ಮೇಲಿನ ದಂಡಯಾತ್ರೆ. ಸುಮಾರು 5 ವರ್ಷ ಈ ದಂಡಯಾತ್ರೆ ನಡೀತು. ಈ ದಂಡಯಾತ್ರೆಯಲ್ಲಿ ನಾವು ಆಂಧ್ರ ಪ್ರದೇಶದ ಪ್ರಮುಖ ಕೋಟೆಗಳನ್ನು ಮತ್ತು ಒರಿಸ್ಸಾದ ರಾಜಧಾನಿ ಕಟಕ್ಕನ್ನು ಮುತ್ತಿಗೆ ಹಾಕಿ ಒರಿಸ್ಸಾವನ್ನು ಆಕ್ರಮಿಸಿ ಗೆದ್ದು ಕಪ್ಪ ಕಾಣಿಕೆಯನ್ನು ಪಡೆದು ಬಂದಂಥದ್ದನ್ನು ನಾವಿಲ್ಲಿ ಕಾಣ್ತೇವೆ. ಒರಿಸ್ಸಾದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದು ಗಜಪತಿ ವಂಶಸ್ಥನಾದಂಥ ಪ್ರತಾಪರುದ್ರ. ಈ ಪ್ರತಾಪರುದ್ರ ಶ್ರೀಕೃಷ್ಣ ದೇವರಾಯ ಅಥವಾ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದಂತಹ ಇಂದಿನ ಆಂಧ್ರ ಪ್ರದೇಶದಲ್ಲಿರೋ ಉದಯಗಿರಿ, ಕೊಂಡವೀಡು ಮತ್ತು ರಾಜಮಹೇಂದ್ರಿ ಪ್ರದೇಶಗಳನ್ನು ಮುತ್ತಿಗೆ ಹಾಕಿ ಅವನ್ನು ವಶಪಡಿಸಿಕೊಂಡ. ಇವೆಲ್ಲವೂ ಸಹ ಪೂರ್ವ ಕರಾವಳಿಯಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಕೋಟೆಗಳು, ಬಂಗಾಳಕೊಲ್ಲಿ ತೀರ ಪ್ರದೇಶದ ಪ್ರಮುಖ ಕೋಟೆಗಳು. ತೀರ ಪ್ರದೇಶ ಅನ್ನೋದಕ್ಕಿಂತಲೂ ಆ ಒಂದು ಪೂರ್ವ ಘಟ್ಟಗಳಲ್ಲಿ ಕಂಡುಬರೋ ಪ್ರಮುಖ ದುರ್ಗಗಳು. ಇದರಿಂದಾಗಿ ಶ್ರೀಕೃಷ್ಣ ದೇವರಾಯ ತಿಮ್ಮರಸನ ನೇತೃತ್ವದಲ್ಲಿ ಮತ್ತು ಶ್ರೀಕೃಷ್ಣ ದೇವರಾಯನೇ ಖುದ್ದಾಗಿ ಸೈನ್ಯವನ್ನು ಮುನ್ನಡೆಸಿಕೊಂಡು ಕೊಂಡವೀಡು, ಪೆನುಗೊಂಡ, ವಿನುಕೊಂಡ, ಬೆಲ್ಲಂಕೊಂಡ, ನಾಗಾರ್ಜುನಕೊಂಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆಲ್ತಾ ಬಂದ. ಉದಯಗಿರಿಯನ್ನು ಮುತ್ತಿಗೆ ಹಾಕಿ ಗೆದ್ದಲಾಯಿತು. ನಂತರ ವಿಜಯವಾಡವನ್ನು ಮುತ್ತಿಗೆ ಹಾಕಿ ಗೆಲ್ಲಾಯಿತು. ಅಲ್ಲಿಂದ ಮುಂದೆ ವೇಗವಾಗಿ ಕಟಕ್ ಕಡೆಗೆ ಸಾಗಿ ಅಲ್ಲಿ ಮತ್ತೊಂದು ಪ್ರಬಲವಾದಂಥ ಕೋಟೆ ಕೊಂಡಪಲ್ಲಿ ಮತ್ತು ಸಿಂಹಾಚಲಂ ಇವುಗಳನ್ನು ಕೂಡ ಗೆದ್ದು ಕಟಕನ್ನು ಮುತ್ತಿಗೆ ಹಾಕಿ ಆ ರಾಜನನ್ನು ಪ್ರತಾಪರುದ್ರನನ್ನು ಶರಣಾಗತನ ಥರ ಮಾಡ್ದ. ಪ್ರತಾಪರುದ್ರ ಶರಣಾಗತನಾಗಿ ಅವನ ಮಗಳು ಜಗನ್ಮೋಹಿನಿಯನ್ನು ಶ್ರೀಕೃಷ್ಣ ದೇವರಾಯನೊಂದಿಗೆ ವಿವಾಹ ಮಾಡಿಕೊಡ್ಲಾಯಿತು. ನಂತರ ವಿಜಯನಗರಕ್ಕೆ ಹಿಂತಿರುಗೋ ಮಾರ್ಗದಲ್ಲಿ ರಾಯಪೋಟ್ನೂರು ಹತ್ರ ಒಂದು ವಿಜಯ ಸ್ತಂಭವನ್ನು ಸಹ ಶ್ರೀಕೃಷ್ಣ ದೇವರಾಯ ನಿರ್ಮಿಸಿದ. ಹಂಪಿಗೆ ಹಿಂತಿರುಗಿದ, ವಿಜಯನಗರಕ್ಕೆ ಹಿಂತಿರುಗಿದ ನಂತರ ಮಹಾನವಮಿ ದಿಬ್ಬವನ್ನು ನಿರ್ಮಾಣ ಮಾಡಲಾಯಿತು. ಮತ್ತು ಇದೇ ಒಂದು ದಿಗ್ವಿಜಯದ ನೆನಪಿನಲ್ಲಿ ಕೃಷ್ಣಸ್ವಾಮಿ ದೇವಾಲಯ ಅಥವಾ ಬಾಲಗೋಪಾಲ ದೇವಾಲಯವನ್ನು ನಿರ್ಮಿಸಲಾಯಿತು. ಹಂಪಿಯಲ್ಲಿ ಅರಮನೆ ಆವರಣದಲ್ಲಿ ಕೃಷ್ಣಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಒರಿಸ್ಸಾ ದಂಡಯಾತ್ರೆಯ ಪ್ರಾಮುಖ್ಯತೆ ಏನು ಅಂತಂದರೆ, ಒರಿಸ್ಸಾದಿಂದ ಗಜಪತಿ ವಿಜಯನಗರದ ಸಾಮ್ರಾಜ್ಯದ ಪ್ರದೇಶಗಳನ್ನು ಯಾವನ್ನೆಲ್ಲ ಆಕ್ರಮಣ ಮಾಡಿಕೊಂಡಿದ್ನೋ ಆ ಎಲ್ಲ ಪ್ರದೇಶಗಳನ್ನು ಮರುವಶ ಮಾಡಿಕೊಳ್ಳಲಾಯಿತು. ಅಷ್ಟೇ ಅಲ್ಲ, ಕಟಕ್ನ ಮೇಲೆ ಮುತ್ತಿಗೆ ಹಾಕಿ ಅವನನ್ನು ಶರಣಾಗತನಾಗಿ ಮಾಡಲಾಯಿತು. ನಂತರ ಅವನ ಮಗಳ ಜೊತೆ ವಿವಾಹವನ್ನಾಗಿ ಹಂಪಿಯಲ್ಲಿ ಅದರ ನೆನಪಿನಲ್ಲಿ ಮಹಾನವಮಿ ದಿಬ್ಬ ಮತ್ತು ರಾಯಪೋಟ್ನೂರಲ್ಲಿ ಒಂದು ವಿಜಯಸ್ತಂಭ ಹಾಗೂ ವಿಜಯನಗರದಲ್ಲಿ ಒಂದು ದೇವಾಲಯವನ್ನು ಸಹ ನಿರ್ಮಾಣ ಮಾಡಲಾಯಿತು. ನಂತರ ನಾವು ಗಮನಿಸೋದು ಬಹಮನಿಯೊಂದಿಗೆ ನಡೆದಂತಹ ಯುದ್ಧಗಳು. ಇವು ನಾವು ಬಹಮನಿ ರಾಜ್ಯಗಳು ಅಂತ ಕರೀತಾ ಇದ್ದೀವಿ. ಅಷ್ಟೊತ್ತಿಗಾಗಲೇ ಬಹಮನಿ ಸಾಮ್ರಾಜ್ಯ ಅದು ಅಸ್ತಂಗತ ಆಗಿತ್ತು. ಅದರ ಜಾಗದಲ್ಲಿ ಶಾಹಿ ಸಂಸ್ಥಾನಗಳು ಅಧಿಕಾರಕ್ಕೆ ಬಂದಿದ್ವು. ಬಿಜಾಪುರದಲ್ಲಿ ಆದಿಲ್ ಶಾಹಿ, ಗೋಲ್ಕೊಂಡದಲ್ಲಿ ಕುತುಬ್ ಶಾಹಿ ಮತ್ತು ಬೀದರ್ನಲ್ಲಿ ಬೀರಾರ್ ಶಾಹಿ, ಅಹಮದ್ನಗರದಲ್ಲಿ ನಿಜಾಮ್ ಶಾಹಿ ಮತ್ತು ಬೀರಾರ್ನಲ್ಲಿ ಇಮಾದ್ ಶಾಹಿಗಳು ಅಧಿಕಾರಕ್ಕೆ ಬಂದಿದ್ವು. ಬೀದರ್ನಲ್ಲಿ ಬರೀದ್ ಶಾಹಿ. ಈ ಒಂದು ಯುದ್ಧಗಳನ್ನು ನಾವು ನೋಡೋಣಂತೆ. ಇವು ನಿರಂತರವಾಗಿ ಸುಮಾರು 10-15 ವರ್ಷಗಳ ಕಾಲ ನಡೀತು. ಮೊದಲನೇ ಸಂಘರ್ಷ ನಾವು ಕಾಣೋದು ರಾಯಚೂರು ದೋಆಬ್ ಪ್ರದೇಶಕ್ಕೋಸ್ಕರ. ರಾಯಚೂರಿನಲ್ಲಿ ಈ ಒಂದು ಪ್ರದೇಶವನ್ನು ಬಿಜಾಪುರದ ಯೂಸುಫ್ ಆದಿಲ್ ಶಾ ಆಕ್ರಮಿಸಿಕೊಂಡಿದ್ದ. ರಾಯಚೂರು ಯುದ್ಧದಲ್ಲಿ ಯೂಸುಫ್ ಆದಿಲ್ ಶಾನನ್ನು ಸೋಲಿಸಿ ನಂತರ ಬೆನ್ನಟ್ಟಿ ಹೋಗಿ ಕೋವಿಲ್ಕೊಂಡದಲ್ಲಿ ಅವನನ್ನು ಸಂಪೂರ್ಣವಾಗಿ ಸೋಲಿಸ್ತಾ ಇತ್ತು 1510ರಲ್ಲಿ. ಈ ಒಂದು ಆಘಾತದಿಂದ ಚೇತರಿಸ್ಕೊಳ್ಳೋಕ್ಕಾಗದೆ ಯೂಸುಫ್ ಆದಿಲ್ ಶಾ ಮರಣ ಹೊಂದಿದ. ನಂತರ ಅವನ ಮಗ ಇಸ್ಮಾಯಿಲ್ ಆದಿಲ್ ಶಾ ಅಧಿಕಾರಕ್ಕೆ ಬಂದ. ಇಸ್ಮಾಯಿಲ್ ಆದಿಲ್ ಶಾ ಮತ್ತೊಂದು ಸಾರಿ ಬಿಜಾಪುರದ ಮೇಲೆ ಆಕ್ರಮಣ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇರಬೇಕಾದ್ರೆ ಶ್ರೀಕೃಷ್ಣ ದೇವರಾಯನ ಮುಂದಾಗಿ ಬಿಜಾಪುರದ ಮೇಲೆ ಮುತ್ತಿಗೆ ಹಾಕಿ ಬಿಜಾಪುರವನ್ನು ಸೋಲಿಸಿ ಶರಣಾಗತನಾಗೋ ಥರ ಮಾಡ್ದ. ನಂತರ 1512ರಲ್ಲಿ ಕುಲಿ ಕುತುಬ್ ಶಾ, ಗೋಲ್ಕೊಂಡದ ಕುಲಿ ಕುತುಬ್ ಶಾ ಅವನು ಕೃಷ್ಣಾ ನದಿ ತೀರದ ಪ್ರದೇಶಗಳನ್ನು ಆಕ್ರಮಿಸೋದಕ್ಕೆ ಪ್ರಯತ್ನಪಟ್ಟ. ಅವನನ್ನು ಸೋಲಿಸಿ ನಂತರ ಗೋಲ್ಕೊಂಡಾಗೆ ಮುತ್ತಿಗೆ ಹಾಕಿ ಅಲ್ಲಿ ಅವನನ್ನು ಸಂಪೂರ್ಣವಾಗಿ ಸೋಲಿಸಲಾಯಿತು 1512ರಲ್ಲಿ. 1514ರಲ್ಲಿ ಜಮಖಂಡಿಯಲ್ಲಿದ್ದಂತಹ ಪಾಳೆಗಾರರನ್ನು ಇಸ್ಮಾಯಿಲ್ ಆದಿಲ್ ಶಾ ಅವನು ಸೋಲಿಸೋದಕ್ಕೆ ಪ್ರಯತ್ನಪಟ್ಟ. ಅವರನ್ನು ಬಂಧಿಸಿ ಸೋಲಿಸೋದಕ್ಕೆ ಪ್ರಯತ್ನಪಟ್ಟ. ಹೀಗಾಗಿ ಜಮಖಂಡಿ ಪಾಳೆಗಾರನ ಪರವಾಗಿ ಶ್ರೀಕೃಷ್ಣದೇವರಾಯ ಇಸ್ಮಾಯಿಲ್ ಆದಿಲ್ ಶಾನ ಮೇಲೆ ಯುದ್ಧವನ್ನು ಘೋಷಿಸಿದ. ಜಮಖಂಡಿಯಲ್ಲಿ ಯುದ್ಧ ನಡೆದು ಇಸ್ಮಾಯಿಲ್ ಆದಿಲ್ ಶಾ ಸೋತು ಹೋದ ಮತ್ತು ಜಮಖಂಡಿಯನ್ನು ಅವನಿಂದ ಬಿಡಿಸಿ ಪಾಳೆಗಾರರನ್ನು ಪುನರ್ಸ್ಥಾಪನೆ ಮಾಡಲಾಯಿತು. ಇದು ಮತ್ತೊಂದು ಪ್ರಮುಖ ಯುದ್ಧ. ನಂತರದಲ್ಲಿ 1514ರಲ್ಲಿ ಗುಲ್ಬರ್ಗದಲ್ಲಿದ್ದಂತಹ ಬಹಮನಿ ರಾಜಕುಮಾರ ವಲಿವುಲ್ಲಾನನ್ನು ಬಂಧನದಲ್ಲಿಟ್ಟು ಬರೀದ್ ಶಾಹಿ ಅರಸ ಅಮೀರ್ ಖಾಸಿಂ ಅವನು ರಾಜನಾಗಿ ಘೋಷಣೆ ಮಾಡಿಕೊಂಡ. ಗುಲ್ಬರ್ಗಾದ ಮೇಲೆ ದಾಳಿ ಮಾಡಿದಂಥ ಶ್ರೀಕೃಷ್ಣ ದೇವರಾಯ ಬಂಧನದಲ್ಲಿದ್ದಂತಹ ಶಾ ವಲಿವುಲ್ಲಾನ ಪರವಾಗಿ ಹೋರಾಟ ಮಾಡಿ ಖಾಸಿಂ ಬರೀದ್ನನ್ನು ಸೋಲಿಸಿ, ಖಾಸಿಂ ಬರೀದ್ ಅಲ್ಲಿಯ ಒಬ್ಬ ಅಮೀರ್ ಅಂತಂದರೆ ಹಣಕಾಸು ಸಚಿವ, ಹಣಕಾಸು ಮಂತ್ರಿ, ಪ್ರಮುಖ ಮಂತ್ರಿಯಾಗಿದ್ದ. ಅವನನ್ನು ಸಂಪೂರ್ಣವಾಗಿ ಸೋಲಿಸಿ ಶಾ ವಲಿವುಲ್ಲಾನನ್ನು ಬಂಧನದಿಂದ ಬಿಡುಗಡೆ ಮಾಡಿ ಅವನನ್ನು ಗುಲ್ಬರ್ಗಾ ಸಿಂಹಾಸನದ ರಾಜನನ್ನಾಗಿ ನೇಮಿಸಿದ. ಇದರಿಂದಾಗಿ ಇವನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನೋ ಒಂದು ಬಿರುದು ಸಹ ದೊರೆಯಿತು. ಯವನ ರಾಜ್ಯ ಅಂದರೆ ವಿದೇಶಿ ರಾಜ್ಯ, ವಿದೇಶಿ ಒಬ್ಬ ಅರಸನನ್ನು ಪ್ರತಿಷ್ಠಾಪನೆ ಮಾಡಿದ್ರಿಂದಾಗಿ ಇವನಿಗೆ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅನ್ನೋ ಒಂದು ಬಿರುದು ಸಹ ದೊರೆಯಿತು. ಇದೇ ಒಂದು ಯುದ್ಧದಲ್ಲಿ ಕೆಳದಿ ಪಾಳೆಗಾರನಾಗಿದ್ದಂಥ ಸೋಮಶೇಖರ ನಾಯಕ, ಸದಾಶಿವ ನಾಯಕ, ಕೆಳದಿ ಪಾಳೆಗಾರನಾದಂಥ ಸದಾಶಿವ ನಾಯಕ ಗುಲ್ಬರ್ಗ ಕೋಟೆಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಸಾಕಷ್ಟು ಸಾಹಸವನ್ನು ತೋರಿಸ್ದ. ಈ ಸಾಹಸಕ್ಕೋಸ್ಕರ ಅವನಿಗೆ ಕೋಟೆ ಕೋಲಾಹಲ ಅನ್ನೋ ಬಿರುದನ್ನು ಸಹ ಶ್ರೀಕೃಷ್ಣದೇವರಾಯ ನೀಡಿದ. ಕೋಟೆ ಕೋಲಾಹಲ ಬಿರುದನ್ನು ಸದಾಶಿವ ನಾಯಕನಿಗೆ ನೀಡಲಾಯಿತು. ಶ್ರೀಕೃಷ್ಣದೇವರಾಯ ಈ ಯುದ್ಧದಿಂದ ಧರಿಸಿದಂಥ ಬಿರುದು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ. 1512ರಿಂದ 18ರವರೆಗೆ ನಿರಂತರವಾಗಿ ದೋಬ್ ಪ್ರದೇಶದ ನಿಯಂತ್ರಣಕ್ಕೋಸ್ಕರ ಯುದ್ಧಗಳು ನಡೆದವು ಬಿಜಾಪುರ ಮತ್ತು ವಿಜಯನಗರದ ನಡುವೆ. ಇಸ್ಮಾಯಿಲ್ ಆದಿಲ್ ಶಾ ಮತ್ತು ಶ್ರೀಕೃಷ್ಣದೇವರಾಯರ ಈ ಒಂದು ಯುದ್ಧದಲ್ಲಿ ಅಂತಿಮವಾಗಿ 1518ರ ಕೆಂಬಾವಿ ಕದನದಲ್ಲಿ ಅಂತಿಮ ಇವರನ್ನು ಆದಿಲ್ ಶಾಹಿಗಳನ್ನು ಸಂಪೂರ್ಣವಾಗಿ ಸೋಲಿಸ್ತಾ ಇತ್ತು. ಅದರ ನಂತರ ದೋಬ್ ಪ್ರದೇಶದ ಮೇಲೆ ನಿಯಂತ್ರಣಕ್ಕೋಸ್ಕರ ವಿಜಯನಗರದ ಒಂದು ಹಕ್ಕನ್ನು ಬಿಜಾಪುರ ಮತ್ತೆ ಪ್ರಶ್ನೆ ಮಾಡಿದ್ದು ತಾಳಿಕೋಟೆ ಯುದ್ಧದ ನಂತರದಲ್ಲಿ ಯುದ್ಧದಲ್ಲಿ. ಅಲ್ಲಿವರೆಗೆ ಸುಮಾರು 40 ವರ್ಷ ದೋಬ್ ಪ್ರದೇಶ ವಿಜಯನಗರದ ನಿಯಂತ್ರಣಕ್ಕೆ ಬಂದಿತ್ತು. ಇಂತಹ ಒಂದು ಅಪ್ರತಿಮ ಗೆಲುವನ್ನು ಈ ಒಂದು ಯುದ್ಧದಲ್ಲಿ ಸಾಧಿಸಲಾಯಿತು.
ಕೊನೆಯ ಯುದ್ಧ, ಶ್ರೀಕೃಷ್ಣದೇವರಾಯ ನಡೆಸಿದಂತಹ ಕಟ್ಟಕಡೆ ಯುದ್ಧ ಯಾವುದು ಅಂದರೆ ಅದು ಗೋಲ್ಕೊಂಡ ಯುದ್ಧ. ಶ್ರೀಕೃಷ್ಣದೇವರಾಯ ಅಷ್ಟೊತ್ತಿಗಾಗಲೇ ಸಾಕಷ್ಟು ಆಂತರಿಕ ಕಲಹಗಳಲ್ಲಿ, ಕಲಹ ಅನ್ನೋದಕ್ಕಿಂತಲೂ ಆಂತರಿಕ ಸಮಸ್ಯೆಗಳಲ್ಲಿ ಮುಳುಗಿರಬೇಕಾಗಿತ್ತು. ಇದೇ ಸಂದರ್ಭವನ್ನು ಬಳಸ್ಕೊಂಡಂಥ ಗೋಲ್ಕೊಂಡ ಕೊಂಡವೀಡು ಕೋಟೆಯನ್ನು ಆಕ್ರಮಣ ಮಾಡಿಕೊಳ್ತು. ಶ್ರೀಕೃಷ್ಣದೇವರಾಯ ಸೈನ್ಯವನ್ನು ಕಳುಹಿಸಿ ಕೊಂಡವೀಡು ಕೋಟೆಯನ್ನು ಮರುವಶ ಮಾಡಿಕೊಂಡ. ಇದು ಶ್ರೀಕೃಷ್ಣದೇವರಾಯನ ಕೊನೆಯ ಯುದ್ಧ. ಇಲ್ಲಿ ನಾವು ಶ್ರೀಕೃಷ್ಣದೇವರಾಯನ ದಂಗೆಗಳು, ದಂಡಯಾತ್ರೆ ಮತ್ತು ಬಹಮನಿ ಯುದ್ಧಗಳನ್ನು ಮತ್ತು ಒಟ್ಟಾರೆ ಶ್ರೀಕೃಷ್ಣದೇವರಾಯನ ರಾಜ್ಯದ ವಿಸ್ತಾರವನ್ನು ಈ ಒಂದು ಭೂಪಟದಲ್ಲಿ ಗಮನಿಸಬಹುದಾಗಿದೆ. ಆಂತರಿಕ ದಂಗೆಗಳು ಚೇರ, ಪಾಂಡ್ಯ ಮತ್ತು ಉಮ್ಮತ್ತೂರಿನ ಆಂತರಿಕ ದಂಗೆಗಳನ್ನು ಅಡಗಿಸಲಾಯಿತು. ದಂಡಯಾತ್ರೆ ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶ ದಂಡಯಾತ್ರೆಗಳನ್ನು ಗಮನಿಸಬಹುದು. ರಾಜಧಾನಿಯಿಂದ ಆಂಧ್ರ ಪ್ರದೇಶದಲ್ಲಿ ಅವನು ಗೆದ್ದಂತಹ ಪ್ರಮುಖ ಕೋಟೆಗಳು ಉದಯಗಿರಿ, ಅದ್ದಂಕಿ, ಕೊಂಡವೀಡು, ನಾಗಾರ್ಜುನಕೊಂಡ, ಬೆಲ್ಲಂಕೊಂಡ, ವಿನುಕೊಂಡ, ವಿಜಯವಾಡ, ಕೊಂಡಪಲ್ಲಿ, ರಾಜಮಹೇಂದ್ರಿ ಅಥವಾ ರಾಯಮಹೇಂದ್ರಿ, ಸಿಂಹಾದ್ರಿ, ಕಟಕ್. ಈ ಎಲ್ಲ ಪ್ರದೇಶಗಳನ್ನು, ಎಲ್ಲ ಕೋಟೆಗಳನ್ನು ಗೆದ್ದು ನಂತರ ಸಿಂಹಾದ್ರಿಯ ಮೂಲಕ ಕಟಕನ್ನು ಆಕ್ರಮಿಸಿ ಕಟಕ್ನಲ್ಲಿ ರಾಜ ಗಜಪತಿ ಪ್ರತಾಪರುದ್ರನ ಸೋಲಿಸಿ ಅವನ ಮಗಳನ್ನು ವಿವಾಹವಾಗಿ ಅವನು ವಿಜಯನಗರಕ್ಕೆ ಹಿಂತಿರುಗಿದ. ಇನ್ನು ಬಹಮನಿಯ ಪ್ರಮುಖ ಯುದ್ಧಗಳನ್ನು ನಾವು ಕಾಣೋದು ರಾಯಚೂರು ಯುದ್ಧ ಮತ್ತೊಂದು ಕೆಂಬಾವಿ ಯುದ್ಧ. ಕೆಂಬಾವಿ ಪ್ರದೇಶದಲ್ಲಿ, ಈ ಪ್ರದೇಶದಲ್ಲಿ ಕೆಂಬಾವಿ ಇದೆ. ಜಮಖಂಡಿ ಯುದ್ಧ, ಬಿಜಾಪುರ, ಗುಲ್ಬರ್ಗ, ಬೀದರ್ ಮತ್ತು ಗೋಲ್ಕೊಂಡ ಕದನಗಳನ್ನು ನಾವಿಲ್ಲಿ ಕಾಣಬಹುದು. ಒಟ್ಟಾರೆ ಶ್ರೀಕೃಷ್ಣದೇವರಾಯನ ಸಾಮ್ರಾಜ್ಯ ಗೋವಾದಿಂದ ಇವತ್ತಿನ ತುಂಗಭದ್ರಾ ಮತ್ತು ಕೃಷ್ಣಾ ನದಿಯವರೆಗೆ ಹರಡಿತ್ತು ಮತ್ತು ಕಟಕ್ವರೆಗೆ ಅದು ವಿಸ್ತಾರವಾಗಿತ್ತು. ಇದು ಶ್ರೀಕೃಷ್ಣದೇವರಾಯನ ಸೈನಿಕ ಸಾಧನೆಗಳನ್ನು ಈ ಒಂದು ಭೂಪಟದ ಮುಖಾಂತರ ನಾವು ಅರ್ಥೈಸಬಹುದಾಗಿದೆ. ನಂತರದಲ್ಲಿ ಶ್ರೀಕೃಷ್ಣದೇವರಾಯ ಇತರೆ ರಾಜಕೀಯವಾಗಿ ಕೈಗೊಂಡಂಥ ಕ್ರಮಗಳು ಅಥವಾ ಅವನ ಸಾಧನೆಗಳು ಅಂದರೆ, ಸಿಂಹಳದಲ್ಲಿ ವಿಜಯೇಂದ್ರ ಬಾಹುವಿನ ಮಗ ಮತ್ತು ಮಗ ಭುವನೈಕ್ಯ ಬಾಹು. ವಿಜಯೇಂದ್ರ ಬಾಹು ಅವನ ಆಡಳಿತದ ಬಗ್ಗೆ ಪ್ರಜೆಗಳಿಗೆ ಅಸಮಾಧಾನ ಇತ್ತು ಮತ್ತು ಭುವನೈಕ್ಯ ಬಾಹು ಪ್ರಜೆಗಳಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದ್ದ. ಹೀಗಾಗಿ ತಂದೆ ಮತ್ತು ಮಗನ ಮಧ್ಯೆ ಇದ್ದಂತಹ ಆಂತರಿಕ ಕಲಹದಲ್ಲಿ ಹಸ್ತಕ್ಷೇಪವನ್ನು ಮಾಡಿ ವಿಜಯಬಾಹುವನ್ನು ಅಧಿಕಾರದಿಂದ ಕೆಳಗಿಳಿಸಿ ಭುವನೈಕ್ಯ ಬಾಹುವನ್ನು ಅವನು ರಾಜನಾಗಿ ಮಾಡಿದ. ಈ ಮುಖಾಂತರ ಶ್ರೀಲಂಕಾದ ಮೇಲೂ ಸಹ ಶ್ರೀಕೃಷ್ಣದೇವರಾಯ ಅವನ ನಿಯಂತ್ರಣವನ್ನು ಹೊಂದಿದ್ದ. ಪೋರ್ಚುಗೀಸರ ಜೊತೆ ರಾಜಕೀಯ ವ್ಯವಹಾರಕ್ಕಿಂತ ಹೆಚ್ಚಾಗಿ ವ್ಯಾಪಾರದ ವ್ಯವಹಾರ ಇತ್ತು. ಪೋರ್ಚುಗೀಸರು ವಿಜಯನಗರದಲ್ಲಿ ದೊರೆತಕ್ಕಂತಹ ಎಲ್ಲ ಭತ್ತವನ್ನು ಅರಬ್ಬರಿಗೆ ಮಾರಾಟ ಮಾಡಬಾರ್ದು, ಎಲ್ಲ ಭತ್ತ ಮತ್ತು ಸಂಬಾರ ಪದಾರ್ಥಗಳನ್ನು ಅರಬ್ಬರಿಗೆ ಮಾರಾಟ ಮಾಡಬಾರ್ದು, ಕೇವಲ ಪೋರ್ಚುಗೀಸರಿಗೆ ಮಾತ್ರ ಮಾರಾಟ ಮಾಡಬೇಕು ಅನ್ನೋ ನಿಬಂಧನೆಯನ್ನು ವಿಜಯನಗರಕ್ಕೆ ಹಾಕಿದ್ರು. ಅದೇ ರೀತಿ ವಿಜಯನಗರ ಅರೇಬಿಯಾ ಮತ್ತು ಪರ್ಷಿಯಾದ ಕುದುರೆಗಳನ್ನು ವಿಜಯನಗರಕ್ಕೆ ಮಾತ್ರ ಮಾರಾಟ ಮಾಡಬೇಕು, ಬಿಜಾಪುರ ಅಥವಾ ಇತರೆ ಶಾಹಿ ರಾಜ್ಯಗಳಿಗೆ ಮಾರಾಟ ಮಾಡಬಾರ್ದು ಅನ್ನೋ ಒಂದು ರೀತಿಯ ಅನಧಿಕೃತ ಏಕಸ್ವಾಮ್ಯದ ಒಪ್ಪಂದಗಳನ್ನು ಇಬ್ಬರು ಕೂಡ ಹೊಂದಿದ್ರು. ಹೀಗಾಗಿ ವಿಜಯನಗರ ಪ್ರದೇಶದ ಸಂಪೂರ್ಣ ಭತ್ತ ಮತ್ತು ಸಂಬಾರ ಪದಾರ್ಥಗಳ ವ್ಯಾಪಾರ ಪೋರ್ಚುಗೀಸರ ಮುಖಾಂತರ ನಡೀತಾ ಇತ್ತು ಮತ್ತು ಪೋರ್ಚುಗೀಸರು ನಡೆಸ್ತಾ ಇದ್ದಂಥ ಅರೇಬಿಯಾ ಕುದುರೆಗಳ ಮಾರಾಟ ಅಥವಾ ಅರೇಬಿಯಾ ಕುದುರೆಗಳ ಖರೀದಿ ವಿಜಯನಗರ ಮಾತ್ರ ಮಾಡ್ತಾ ಇತ್ತು. ಹೀಗಾಗಿ ಅರಬ್ಬರಿಗಿಂತಲೂ ಪೋರ್ಚುಗೀಸರು ಈ ಅವಧಿಯಲ್ಲಿ ವ್ಯಾಪಾರದಲ್ಲಿ ಹಿಡಿತವನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು. ವಿಜಯನಗರದೊಂದಿಗಿನ ಹೊಂದಾಣಿಕೆಯಿಂದಾಗಿ ಪೋರ್ಚುಗೀಸರು ಅರಬ್ಬರನ್ನು ವ್ಯಾಪಾರದಲ್ಲಿ ಕೆಳಗಿಳಿಸಿ ಇವರು ಮುಂದೆ ಬರೋದಕ್ಕೆ, ನಿಯಂತ್ರಣ ಸಾಧಿಸೋದಕ್ಕೆ ಸಾಧ್ಯ ಆಗಿತ್ತು. ಇವನ ಸೈನಿಕ ಸಾಧನೆಗಳ ಹಿನ್ನೆಲೆಯಲ್ಲಿ ಮತ್ತು ಇವನ ವ್ಯಕ್ತಿತ್ವದ ಹಿನ್ನೆಲೆಯಲ್ಲಿ ಇವರಿಗಿದ್ದಂತಹ ಕೆಲವು ಪ್ರಮುಖ ಬಿರುದುಗಳನ್ನು ನೋಡೋದಂತೆ. ವಿಜಯನಗರದ ಬಹುತೇಕ ಎಲ್ಲ ಅರಸರು ಧರಿಸಿದಂತಹ ಮಹಾರಾಜಾಧಿರಾಜ, ರಾಜ ಪರಮೇಶ್ವರ, ವೀರ ಪ್ರತಾಪ ಬಿರುದುಗಳು ಶ್ರೀಕೃಷ್ಣ ದೇವರಾಯನ ಸಹ ಧರಿಸಿದ್ದ. ಅದನ್ನು ಹೊರತುಪಡಿಸಿ ಇಡೀ ದಕ್ಷಿಣ ಭಾರತದ ಮೇಲೆ ರಾಜ್ಯವನ್ನು ವಿಸ್ತರಣೆ ಮಾಡಿದ್ರಿಂದಾಗಿ ಇವರಿಗೆ ಬಂದಂಥ ಬಿರುದುಗಳು ಕರ್ನಾಟಕ ರಾಜ್ಯ ರಮಾರಮಣ ಒಂದು, ದಕ್ಷಿಣ ಸಮುದ್ರಾಧಿಪತಿ ಅನ್ನೋದು ಮತ್ತೊಂದು. ಗುಲ್ಬರ್ಗಾದಲ್ಲಿ ಬಹಮನಿ ಅರಸನನ್ನು ಶಾ ವಲಿವುಲ್ಲಾವನನ್ನು ಸಿಂಹಾಸನಕ್ಕೆ ತಂದಿದ್ದರಿಂದಾಗಿ ಇವನು ಧರಿಸಿದಂಥ ಬಿರುದು ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಮತ್ತು ಕಟಕ್ ಮೇಲೆ ದಿಗ್ವಿಜಯದ ನಂತರ ಇವನು ಧರಿಸಿದಂಥ ಬಿರುದು ಅಷ್ಟದಿಕ್ರಾಯ ಮನೋಭಯಂಕರ ಅನ್ನೋದು. ಇವನು ಸಾಹಿತ್ಯಕ್ಕೆ ಮತ್ತು ಸಾಂಸ್ಕೃತಿಕ ವಿಚಾರಗಳಲ್ಲಿ ಕೊಟ್ಟಂತಹ ಕೊಡುಗೆ ಮತ್ತು ಇವನಿಗಿದ್ದಂಥ ಆಸಕ್ತಿ ಹಿನ್ನೆಲೆಯಲ್ಲಿ ಇವನಿಗೆ ನೀಡಿದಂಥ ಬಿರುದುಗಳು ಆಂಧ್ರ ಭೋಜ ಮತ್ತು ಕನ್ನಡ ವಲ್ಲಭ ಅನ್ನುವು. ಸೊ ಈ ರೀತಿ ನಾವು ಶ್ರೀಕೃಷ್ಣ ದೇವರಾಯನ ಸೈನಿಕ ಸಾಧನೆಗಳನ್ನು ಮತ್ತು ಅವನ ಪ್ರಮುಖ ದಂಗೆ, ಅವನು ಅಡಗಿಸಿದಂಥ ಪ್ರಮುಖ ದಂಗೆಗಳನ್ನು, ಅವನ ದಂಡಯಾತ್ರೆಗಳನ್ನು ಹಾಗೂ ಬಹಮನಿಯೊಂದಿಗೆ ಅವನು ನಡೆಸಿದಂತಹ ಯುದ್ಧಗಳನ್ನು ಇಲ್ಲಿ ಸಂಕ್ಷಿಪ್ತವಾಗಿ ನಾವು ನೋಡಬಹುದಾಗಿದೆ. ಧನ್ಯವಾದಗಳು.